ನಮಸ್ತೆ, ನನ್ನ ಹೆಸರು ಮೊಹಮ್ಮದ್ ಅಂತ. ವೃತ್ತಿಯಲ್ಲಿ ಶಿಕ್ಷಕ ಹುದ್ದೆಯನ್ನು ಇದು ಮಾಡಿ ಸೇವಾ ವೃತ್ತಿಯನ್ನು ಮಾಡಿಕೊಂಡು ಈಗ ನಿವೃತ್ತನಾಗಿದ್ದೀನಿ. ಒಂದು ವರ್ಷದ ತನಕ, ಒಂದು ವರ್ಷದ ಅವಧಿಯಲ್ಲಿ ನನಗೆ ವೃತ್ತಿಯ ಜೊತೆಗೆ ಪ್ರವೃತ್ತಿ ಸಹ ಇದೆ. ನಾಣ್ಯ, ಅಂಚೆ ಚೀಟಿ ಸಂಗ್ರಹಣೆ ಮತ್ತು ಅದನ್ನು ಶಾಲಾ ಕಾಲೇಜುಗಳಲ್ಲೆಲ್ಲ ಹೋಗಿ ಅದರ ಬಗ್ಗೆ ವಿವರಣೆ ಕೊಡ್ತಕ್ಕಂಥದ್ದು, ಎಲ್ಲೆಲ್ಲಿ ಆ ನೋಟು ಮತ್ತು ನಾಣ್ಯಗಳು ಪ್ರಿಂಟ್ ಆಗ್ತವೆ ಇದರ ಬಗ್ಗೆ ಮಾಹಿತಿ ಕೊಟ್ಟು ನಮ್ಮ ದೇಶದ ನೋಟು ಮತ್ತು ನಾಣ್ಯಗಳನ್ನು ಆದಷ್ಟು ನಾವು ಅದರ ಮೇಲೆ ಬರೀದೇ ಇರುವ ಹಾಗೆ ನೋಡ್ಕೊಳ್ಳೋದು, ಅದನ್ನು ಸಂರಕ್ಷಣೆ ಮಾಡ್ತಕ್ಕಂತಹ ಎಲ್ಲ ವಿಧಾನಗಳನ್ನು ಸಹ ಕೆಲವು ವಿಶೇಷ ಸಂದರ್ಭಗಳಲ್ಲಿ ಶಾಲಾ ಮತ್ತು ಕಾಲೇಜುಗಳಲ್ಲಿ ಆಹ್ವಾನಿಸಿದಾಗ ನಾನು ಹೋಗಿ ಅದರ ಬಗ್ಗೆ ಮಾಹಿತಿ ಕೊಟ್ಟು ಬರ್ತಾ ಇದ್ದೀನಿ. ಹಾಗೆ ಈ ದಿನ ನಿನ್ನೆದಿಂದ ನಾವು ಕುಡುಮಲ್ಲಿಗೆ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ನಾಣ್ಯ, ನೋಟು ಹಾಗೂ ಅಂಚೆ ಚೀಟಿ ಪ್ರದರ್ಶನವನ್ನು ಏರ್ಪಡಿಸಿದ್ದೀವಿ. ಈ ಸಂದರ್ಭದಲ್ಲಿ ನಿನ್ನೆ ಕೆಲವು ವಿವಿಧ ವಸ್ತುಗಳನ್ನು ಇಟ್ಟಿದ್ದು, ಇವತ್ತು ಅದನ್ನು ಬದಲಾವಣೆ ಮಾಡಿಕೊಂಡು ಇದಿರ್ತೀವಿ. ಇಲ್ಲಿ ಸರ್ ಈಗ ಹೈದರಾಬಾದ್ ನಿಜಾಮರ ಆಡಳಿತ ಕಾಲದ
ಒಂದು ನಿಮಿಷ ಸರ್. ಹಾಂ, ಹೇಳಿ ಸರ್.
ಹೈದರಾಬಾದ್ ನಿಜಾಮರ ಆಡಳಿತ ಕಾಲದ ನಾಣ್ಯಗಳು. ಆ ನಾಣ್ಯಗಳಲ್ಲಿ ವಿಶೇಷವಾಗಿ ಅವರ ಪರ್ಷಿಯನ್ ಭಾಷೆ ಹಾಗೂ ಉರ್ದು ಭಾಷೆಯ ಲಿಪಿಗಳಿರ್ತವೆ. ವಿಶೇಷವಾದ ಅಲಂಕಾರಿಕ ನಾಣ್ಯಗಳು ಸರ್ ಅವು.
ಓಕೆ.
ಹಾಗೆ ನಮ್ಮ ಕನ್ನಡ ನಾಡಿನ ಮೊದಲ ರಾಜವಂಶ ಕದಂಬರ ವಂಶದ ಶಾತವಾಹನರ ಅವರ ಕಾಲದ ಬನವಾಸಿ ಹಾಗೂ ಮಹಾರಾಷ್ಟ್ರ ಪ್ರದೇಶದಲ್ಲಿ ಇರ್ತಕ್ಕಂತಹ ನಾಣ್ಯಗಳು. ಸ್ಥಾಪಕ ಸಿಮುಖ, 1ನೇ ಶತಮಾನ ಇದು. ಪ್ರಸಿದ್ಧ ದೊರೆ ಗೌತಮಿಪುತ್ರ ಶಾತಕರ್ಣಿ, ಕೊನೆಯ ದೊರೆ ವಶಿಷ್ಠ ಪುತ್ರ ಪುಲುಮಾಯಿ. ನಾಣ್ಯದ ತೂಕ 1.6 ಗ್ರಾಂ, ವ್ಯಾಸ 0.6 ಇಂಚಸ್. ಹಾಗೆ ಚುಟು ರಾಜವಂಶದ ಸೀಸದ ನಾಣ್ಯ ಸರ್, ಲೆಡ್ ಕಾಯಿನ್ಸ್ ಇದು. ಲೆಡ್ ಕಾಯಿನ್ಸು ವಿವರಣೆ ಅದರೊಳಗೆ ಇದೆ. ಇದು ಆನಂದಾಸ್ ಆಫ್ ಕಾರವಾರ್, ಆ ಕಡೆ ಹೆಚ್ಚಿಗೆ ಸರ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಇದು.
ಓಕೆ.
ಶಾತವಾಹನ ಕಾಲ. ಹಾಗೆ ಚೋಳ ರಾಜವಂಶದ ಆಡಳಿತ ಕಾಲದ ನಾಣ್ಯಗಳು ಸರ್. ಚೋಳರು ಸಾಮಾನ್ಯವಾಗಿ ನಮ್ಗೆ ಗೊತ್ತಿದೆ, ದಕ್ಷಿಣ ಭಾರತದ ಪ್ರಬಲ ರಾಜಕೀಯ ಶಕ್ತಿಯಾಗಿ ಸುಮಾರು 4 ಶತಮಾನಗಳ ಕಾಲ ಆಳಿದರು. ತಂಜಾವೂರು ತಮಿಳುನಾಡಿನ ಅವರ ರಾಜಧಾನಿ ಅದು.
ಓಕೆ.
ಇದು ವಿಜಯನಗರ ಸಾಮ್ರಾಜ್ಯದ ನಾಣ್ಯಗಳು ಸರ್. ಇದು ವಿಶೇಷವಾದಂತಹ ಅತಿ ಚಿಕ್ಕ ನಾಣ್ಯ ವಿಜಯನಗರ ಸಾಮ್ರಾಜ್ಯದ್ದು. ಅದು ಆಡು ಭಾಷೆಯಲ್ಲಿ ಅದು ಹೇಳ್ಕೊಳ್ಳಿಕ್ಕಿತ್ತು. ಯಾಕಂದರೆ ನಾವೆಲ್ಲ ಆಡು ಭಾಷೆಯಲ್ಲಿ ಈ ಪ್ರಾಂತ್ಯದಲ್ಲೆಲ್ಲ ಕೈಯಲ್ಲೊಂದು ಕಾಸಿಲ್ಲ, ಹೋಗೋ ಮರ ಎತ್ಲಾಗ ಅಂತೇಳಿ ಈ ರೀತಿಯಲ್ಲಿ ಹೇಳ್ಕೊಳ್ತಾ ಹೋಗ್ತೀವಿ. ಆದರೆ ಅಲ್ಲಿ ವಿಜಯನಗರ ಸಾಮ್ರಾಜ್ಯ ಆಡಳಿತ ಕಾಲದಲ್ಲಿ ಕೈಯಲ್ಲೊಂದು ದುಗ್ಗಾಣಿ ಇಲ್ಲ, ನಾನು ಏನು ಮಾಡಲಿ, ಬರಲಿಕ್ಕಾಗಲ್ಲ ಅಥವಾ ಅದರಲ್ಲಿ ಭಾಗವಹಿಸೋಕ್ಕಾಗಲ್ಲ, ಈ ರೀತಿಯಲ್ಲಿ ಆಡು ಭಾಷೆಯಲ್ಲಿ ಅದನ್ನು ಬಳಸ್ತಾ ಇರ್ತಕ್ಕಂತಹ ಒಂದು ಇದು ಸರ್ ನಾಣ್ಯ.
Okay sir.
ಅದೇ ರೀತಿಯಲ್ಲಿ ಸರ್, ಮೈಸೂರು ಒಡೆಯರ ಆಡಳಿತ ಕಾಲದ ಕನ್ನಡ ಅಂಕೆಯ ನಾಣ್ಯಗಳು ಸರ್. ವಿಶೇಷವಾಗಿ ಕನ್ನಡ ಅಂಕೆಗಳು ಏನಿದ್ದಾವೆ ಅದು 1ರಿಂದ 33ರ ತನಕ ಆ ನಾಣ್ಯಗಳು ಇದ್ದಾವೆ. ಎಲ್ಲವೂ ಸಹ ಸೂಕ್ಷ್ಮವಾಗಿ ನೀವು ಗಮನಿಸ್ಬೋದು ಸರ್. ಕನ್ನಡ ಅಂಕೆಯ ನಾಣ್ಯಗಳು, ಕನ್ನಡದ ಅಂಕೆಗಳಿದ್ದಾವೆ ಅದರಲ್ಲಿ. ಅದು ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಆ ನಾಣ್ಯಗಳನ್ನು ಬಳಸ್ತಿದ್ದು. ಇದಕ್ಕೆ ಇನ್ನು ಈಗಲೂ ಸಹ ಅದಕ್ಕೆ ಒಂದು ಸ್ವಲ್ಪ ಇತಿಹಾಸದ ಇದು ಸಿಕ್ಕಿಲ್ಲ ಸರ್, ಪುರಾವೆ. ಯಾಕದು 33 ತನಕ ಅದನ್ನು ಬಳಸ್ತಿರು ಅಂತ ಇನ್ನೂ ಸಿಕ್ಕಿಲ್ಲ. ಸಂಶೋಧನೆಗಳು ನಡೀತಾ ಇದ್ದಾವೆ.
ಸರ್, ಇವು ಚೆನ್ನಾಗಿವೆ ಯಾವು?
ಹಾಂ ಹಾಂ ಇನ್ನೂ ತುಂಬ ಇದಾವೆ ಸರ್.
ಓಕೆ.
ಇದು ಹಣದ ಬಗ್ಗೆ ಸರ್. ಅದೇ ರೀತಿಯಲ್ಲಿ ಸರ್, ಈಗ ಇದು ನನ್ನ ಬ್ರಿಟಿಷ್ ಇಂಡಿಯಾದ ಅವ್ರು ಏನು ಸ್ಟಾಂಪ್ಸ್ ಬಳಸ್ತಾ ಇದ್ರು ಸರ್, ಆ ಸ್ಟಾಂಪ್ಸಿನ ಲೆಟರು, ಕಾಗದ, ಕವರ್ಸು, ಎನ್ವಲಪ್ಸ್ ಅದ್ರದ್ದು ಸರ್. ಇದು 1889ನೇ ಇಸ್ವಿ, ವಿಕ್ಟೋರಿಯಾ ಎಂಪ್ರೆಸ್ ಏನು ಬ್ರಿಟನ್ನ ರಾಣಿಯಾಗಿದ್ಲು, ಅವಳ ಕಾಲದಲ್ಲಿ ಇದನ್ನು ಬಳಸ್ತಾ ಇದ್ರು ಸರ್. 1889. ಇದು 1894ರ ಹಾಫ್ ಆಣ ನಾಣ್ಯ. ಹಾಫ್ ಆಣ ಅಂದರೆ ಸರ್, ಬ್ರಿಟಿಷ್ ಕಾಲದಲ್ಲಿ ಆಣೆಗಳನ್ನು ಬಳಸ್ತಾ ಇದ್ರು. ಒಂದು ಆಣೆಗೆ 6 ಪೈಸೆ, ಹಾಗಾಗಿ ಹೋಗಿ ಇದು 3 ಪೈಸೆಯ ಏನು ಅಲ್ಲ.
Okay sir.
ಹಾಗೆ ಇದು ಸರ್ 20/2/50ರದು ಅಂಚೆ ಟೆಸ್ಸಿಯಲ್ಲಿ ದಿನಾಂಕ 20 ಫೆಬ್ರವರಿ 50 ಎಂದು ಇದೆ. ಇದು ಸಾಮಾನ್ಯಗೆ 50ರ ತನಕ, ಯಾಕಂದರೆ ನಾವು ಬ್ರಿಟಿಷರು ನಮ್ಗೆ ಸ್ವಾತಂತ್ರ್ಯ ಕೊಟ್ಟಾದ್ರ ಮೇಲೂ ಸಹ 3 ವರ್ಷದ ತನಕ ನಾವು ಅವರದೇ, ಯಾಕಂದರೆ ನಾವು ವ್ಯವಸ್ಥೆ ಮಾಡ್ಕೋಬೇಕಾಗಿತ್ತಲ್ಲ, ಸಿದ್ಧತೆ ಆಗಬೇಕಾಗಿತ್ತು. ಹಾಗಾಗಿ 3 ವರ್ಷದ ತನಕ ಅವರದೇ ನಾಣ್ಯಗಳು, ಅವರದೇ ಲೆಟರ್ಗಳನ್ನು ಬಳಸ್ತು ಸರ್ ನಾವು 15/8/50ರವರೆಗೂ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಜಾರ್ಜ್ ಫಿಫ್ತ್ ಕಾಲದ ಪೋಸ್ಟ್ ಕಾರ್ಡ್, 1920ನೇ ಇಸ್ವಿ.
ಓಕೆ.
ಮೊದಲನೇದು ಸರ್. ಇದು ಎರಡನೇದು 1923ನೇ ಇಸ್ವಿ ಸರ್.
ಓಕೆ.
ಎರಡನೇ ಇದು ಎನ್ವಲಪ್ಪು, ಇದು ಪೋಸ್ಟ್ ಕಾರ್ಡ್. ಇದು ಇಂಡಿಯಾ ರೂಲರ್ ಎಡ್ವರ್ಡ್ ಸೆವೆಂತ್ ಅಂತ ಸರ್, ಕಿಂಗ್ ಅಂಡ್ ಎಂಪರರ್, 1901ರಿಂದ 1910ರ ತನಕ ಇಂಗ್ಲೆಂಡಿನ ರಾಜನಾಗಿದ್ದ. ಅವನ ಕಾಲದ ಎನ್ವಲಪ್ ಇದು 17/2/1906 ಸರ್. ಇದನ್ನು ಅಧಿಕೃತವಾಗಿ ಹೇಳ್ಬೋದು, ಯಾಕಂದರೆ ಇದರಲ್ಲಿ ಟಸ್ಸೆ ಇದೆ ಸರ್, ಅವ್ರದ್ದು ಸೀಲು ಟಸ್ಸೆಗಳು ಇದರಲ್ಲೆಲ್ಲವೂ ಇರ್ತವೆ. ಹಾಗಾಗಿ ಹೋಗಿ ಇದು ಅಧಿಕೃತ ಆಗ್ತವೆ.
Okay sir.
ಇದು ಸರ್ ವಿಶೇಷವಾದಂತಹ ಕಾರ್ಡು, 1956 ಸ್ವತಂತ್ರ ಭಾರತದ ತ್ರಿಮೂರ್ತಿ ಸರ್. ಇದರಲ್ಲಿ ತ್ರಿಮೂರ್ತಿ ಇದೆ. ಇದು ಬಾಂಬೆ ಹತ್ತಿರ ಇರ್ತಕ್ಕಂತಹ ಎಲಿಫೆಂಟಾ ಏನಿದೆ ಸರ್, ಅಲ್ಲಿ ಬಾಂಬೆ ಗೇಟ್ ವೇ ಆಫ್ ಇಂಡಿಯಾದಿಂದ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅಲ್ಲ ಇದನ್ನು ಪ್ರದೇಶಕ್ಕೆ, ಅಲ್ಲಿ ಇದು ಇದೆ ಸರ್, ದೇವಾಲಯ ಇದೆ.
ಹ್ಞೂ ಹ್ಞೂ
ಈ ಅಂಚೆ ಕಣ್ಣಲ್ಲಿ ಬಳಸಿರುವ ಮೂರು ಮುಖದ ತ್ರಿಮೂರ್ತಿ ಮಹೇಶ ಮೂರ್ತಿಯ ಚಿತ್ರವನ್ನು ರಾಷ್ಟ್ರಕೂಟರ ಸಾಮ್ರಾಜ್ಯದ ಎಲಿಫೆಂಟಾ ಗುಹಾಲಯದ ಶಿಲ್ಪ ಕೆತ್ತನೆಯಲ್ಲಿ ಚಿತ್ರೀಕರಿಸಿದೆ.
ಓಕೆ.
ಎಲಿಫೆಂಟಾ ಮುಂಬೈ ಬಂದರಿನ ಸಮೀಪದ ಪುಟ್ಟ ದ್ವೀಪ.
ಓಕೆ.
ಹಾಗೆ ಸರ್ ಇವೆಲ್ಲವೂ ಸಹ ಪೋಸ್ಟ್ ಕಾರ್ಡ್ಗಳು ಸರ್, ಪೋಸ್ಟ್ ಕಾರ್ಡ್ಗಳು ಇವೆಲ್ಲ ಬ್ರಿಟಿಷರ ಕಾಲದ ಪೋಸ್ಟ್ ಕಾರ್ಡ್ಗಳೇ ಸರ್.
ಓಕೆ.
ಇದೆಲ್ಲವೂ ಸರ್.
ಇದು 1953ರ ಪೋಸ್ಟ್ ಕಾರ್ಡು, 9 ಪೈಸೆ ಸರ್. ಇದು 9 ಪೈಸೆ, 53ನೇ ಇಸ್ವಿ ಇಯರ್. ಹಾಗೆ 1/4/47, ಸ್ವಾತಂತ್ರ್ಯ ಇನ್ನೂ ಸಿಕ್ಕಿರಲಿಲ್ಲ ನಮಗೆ, ಆ ಸಂದರ್ಭದ post card.
ಓ super sir.
Post card sir ಇದು. ಇದು ಸಹ 9 ಪೈಸೆ ಸರ್. ಇನ್ನು ಮುಂದಕ್ಕೆ ಇದು ಸರ್, ಇದು ಯುರೋಪ್ ಖಂಡದ ಎಲ್ಲ ನೋಟುಗಳು ಇದಾವೆ ಸರ್. ಸಾಧ್ಯವಾದಷ್ಟನ್ನು ಇಲ್ಲಿ ಪ್ರತಿಬಿಂಬಿಸಿದ್ದೀನಿ. ಯುರೋಪ್ ಖಂಡದ್ದು ಸರ್, ಎಲ್ಲ ಯುರೋಪ್ ಖಂಡ ಸರ್.
ಯುರೋಪ್ ಖಂಡದಲ್ವಾ? ಓಕೆ ಓಕೆ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ವಾ ಯುರೋಪ್ ಖಂಡದ್ದು ನೋಟ್ಗಳು ಮತ್ತು ನಾಣ್ಯಗಳು ನೋಡ್ತಾ ಬನ್ನಿ.
ಯುರೋಪ್ ಅಲ್ಲಿ ಮೇಲ್ಗಡೆ
ಹಂಗೆ ಹಾಗೆ ತೋರಿಸ್ತಾ ಹೋಗ್ತೀನಿ ನಾನು. ಸೊ ಇದು ನಾಣ್ಯಗಳೇ ಯುರೋಪ್ ಖಂಡದ? ಇದು
ಇಲ್ಲಿಂದ ಎಲ್ಲ ಫಾರಿನಿನ ನಾಣ್ಯಗಳು ಸರ್.
ಇದು ಫಾರಿನ್ದ? ಇದು
ಫಾರಿನ್ ನಾಣ್ಯಗಳು ಇದೆ, ಅಲ್ಲಿ ಹೆಸರಿದೆ sir. Bahrain, Burundi,
ಕಾಣಿಸ್ತಿದೆಯಲ್ಲ ಸ್ನೇಹಿತರೆ, ಆಫ್ರಿಕಾದು, Turkey,
Turkey, Netherland, Bangladesh, Canada, Egypt, Syria. ಅದು ಸಹ ವಿದೇಶದ ನಾಣ್ಯಗಳು ಸರ್. ಅದು ಸಹ ವಿದೇಶದ ನಾಣ್ಯಗಳೆಲ್ಲ ಇಲ್ಲಿ ತನಕ
ಎಲ್ಲ ವಿದೇಶಿ ನಾಣ್ಯಗಳ. Okay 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 okay. Japan, made in Japan. Russia ನೋಡ್ತಾ ಇದ್ದೀರಾ, ಇರಾಕ್ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಥೈಲ್ಯಾಂಡು ನೋಡ್ತಾ ಇದ್ದೀರಾ.
ಬೋಟ್ಸ್ವಾನ ಕೆಳಗಡೆ ಬೋಟ್ಸ್ವಾನದ ನಾಣ್ಯಗಳು, ಗಿನಿ ದೇಶದ್ದು, ಜರ್ಮನಿ.
ಹಾಂ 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 ಓಕೆ. ಹಾಂ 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 ಓಕೆ ಓಕೆ ಓಕೆ. ಇವು ನೋಟ್ಗಳು ಸರ್
ಫಾರಿನ್
ಸೇಮ್ ಇದು ಫಾರಿನ್ದೇನಲ್ಲ?
ಇದು ಫಾರಿನ್ ಸರ್, ಫಾರಿನ್ ಸಿಲೋನ್ ಸರ್, ಅದು ಸಿಲೋನ್.
ಹಾಂ ಹಾಂ ಹಾಂ. ನೋಡ್ತಾ ಇದ್ದೀರಾ ಸ್ನೇಹಿತರೆಗಳೇ? ಯಾರಾದರೂ ನೋಡಿದ್ರಾ ಮೊದಲೇ? ಇದಕ್ಕಿಂತ ಮುಂಚೆ ಯಾರಾದರೂ ನೋಡಿದ್ರಾ ಎಲ್ಲ ದೇಶದ ನಾಣ್ಯಗಳನ್ನ?
ಭೂತಾನ್.
ಇವತ್ತು ನಮ್ಮ VIRAJ TV ನಿಮಗೆ ಎಲ್ಲವನ್ನ ತೋರಿಸ್ಕೊಡ್ತಿದೆ.
ಅದಕ್ಕೆ ಮೊಹಮ್ಮದ್ ಸರ್ಗೆ ನಮ್ಮ ವಿರಾಟ್ ಟಿವಿಯಿಂದ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ ಸರ್ ಇದು. ಹಣ ಎಂಬುದು ಜನರನ್ನು ಅಪರೂಪಕ್ಕೆ ಒಗ್ಗೂಡಿಸುತ್ತದೆ, ಬಹುಪಾಲು
ಒಗ್ಗೂಡಿಸುತ್ತದೆ, ಬಹುಪಾಲು ಸಂದರ್ಭಗಳಲ್ಲಿ ಜನರ ನಡುವೆ ಒಡಕು ಮೂಡಿಸುತ್ತದೆ. ಸುಧಾ ಮೂರ್ತಿಯವರು ಹೇಳಿರ್ತಕ್ಕಂತಹ ವಾಕ್ಯ ಅದು.
ಹಾಂ,
ಸನ್ಮಾರ್ಗದಿಂದ ಹಣ ಗಳಿಸು, ಕಾಸಿದ್ರೆ ಕೈಲಾಸ, ಹಣವೆಂದರೆ ಹೆಣವೂ ಬಾಯಿ ಬಿಡುವುದು ಆಡು ಮಾತಿನಲ್ಲಿ ಬಳಸ್ತಕ್ಕಂತಹ ಪದಗಳು.
ಸೂಪರ್ ಸರ್.
ಹಾಗೆ ಹಣವನ್ನು ನಂಬಿಕೆ ಇಡುವವರಲ್ಲಿ ಇಡು, ಆದರೆ ಹಣದ ಮೇಲೆ ನಂಬಿಕೆಯನ್ನು ಯಾವುದೇ ಕಾರಣಕ್ಕೂ ಇಡಬೇಡ ಅಂತಕ್ಕಂಥದ್ದು ವಿದೇಶದ ಒಬ್ಬ ದಾರ್ಶನಿಕನ.
ಹಣ ಎಂಬುದು ಗೊಬ್ಬರ ಇದ್ದಂತೆ.
ಗೊಬ್ಬರ ಇದ್ದಂತೆ, ಗುಡ್ಡೆ ಹಾಕಿದರೆ ದುರ್ನಾತವಿರುತ್ತದೆ, ಹರಡಿದರೆ ಬೆಳೆಯುತ್ತಾ ಹೋಗುತ್ತದೆ. JRD ಟಾಟಾರವರ.
Super sir,
ಸ್ಮಶಾನದ ಹಣ, ಸರ್ಕಾರದ ಹಣ, ಇವೆರಡರ ಬಗ್ಗೆ ಜಾಗ್ರತೆ ಇರಲಿ.
ಸೂಪರ್.
ಮಂಕುತಿಮ್ಮನ ಸಲಹೆ ಇದು. ಹಳೆಯದಿದೆಂದು ನೀನದನ್ನು ಕಳೆಯುವೆಯ ಎಲೆಮರುಳೆ, ತಳಹದಿಯದು ನಮ್ಮೆಲ್ಲರ ಹೊಸ ತಿಳಿವಿಗೆ. ಯಾವುದು ಹಳೆಯದೆಂದು ಕಳೆಯದಿರಿ ನೀವು, ಮೂಲಾಧಾರಗಳು ನಮ್ಮ ಸಂಸ್ಕೃತಿಯ ಅರಿವಿಗೆ ಮುಂದಿನ ಪೀಳಿಗೆಗೆ. 1931ರಲ್ಲಿ ಹೊಸದೆಹಲಿಯ ಉದ್ಘಾಟನಾ ಸಮಾರಂಭದ ಸಂದರ್ಭದಲ್ಲಿ ಭಾರತದ ಮೊದಲ ಚಿತ್ರಾತ್ಮಕ ಸ್ಟಾಂಪ್ಗಳನ್ನು ಹೊರಡಿಸಲಾಯಿತು. ಹಣ ಗಳಿಸುವುದರಲ್ಲೇ ತೊಡಗಿ ನನ್ನ ಸಮಯ ವ್ಯರ್ಥ ಮಾಡ ಬಯಸುವುದಿಲ್ಲ. ಜೀನ್ ಅಗಾಸಿಸ್.
Okay sir. ನೋಡ್ತಾ ಇದ್ದೀರಾ ಸ್ನೇಹಿತರೆ, ತುಂಬ ಅರ್ಥವಾದ ಪೂರ್ಣ ವಾಕ್ಯಗಳನ್ನ ನಾವು ಕೇಳ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಹಾಗೆ ಬನ್ನಿ ಸ್ನೇಹಿತರೆ, ಮತ್ತೆ
ಇಲ್ಲೊಂದು ಅಬ್ದುಲ್ ಕಲಾಂ ಅವರು ತುಂಬ ಚೆನ್ನಾಗಿದೆ ಸರ್.
ಅಬ್ದುಲ್ ಕಲಾಂ ಸರ್ದ
ನೀವು ನಿಮ್ಮ ಭವಿಷ್ಯವನ್ನು ಬದಲಿಸಿಕೊಳ್ಳಲು ಸಾಧ್ಯವಿಲ್ಲ, ಆದರೆ ನಿಮ್ಮ ಹವ್ಯಾಸಗಳನ್ನು ಬದಲಿಸಿಕೊಳ್ಳಬಹುದು. ನಿಮ್ಮ ಹವ್ಯಾಸಗಳು ನಿಶ್ಚಿತವಾಗಿಯೂ ನಿಮ್ಮ ಭವಿಷ್ಯವನ್ನು ಬದಲಿಸಬಲ್ಲವು. APJ Abdul Kalam.
ನೋಡಿದ್ರ ಸ್ನೇಹಿತರೆ, ಎಂಥ ತುಂಬ ಅರ್ಥಪೂರ್ಣವಾದ ಸೆಂಟೆನ್ಸ್ ಅಂತ ನೋಡೋಣ ಬನ್ನಿ, ಮುಂದೆ ನೋಡ್ತಾ ಹೋಗೋಣ.
ಸರ್, ಇದು ನಾವು ಹೇಗೆ ಹುಟ್ಟಬೇಕಾದ್ರೂ ಹೇಗೆ ಸ್ವಲ್ಪ ನಮ್ಮಲ್ಲಿ ದೈಹಿಕವಾದ ಬದಲಾವಣೆಗಳು ಸಂಭವಿಸ್ತವೆ, ಹಾಗೆ ನಾಣ್ಯ ಮತ್ತು ಅಂಚೆ ಚೀಟಿಗಳು ಸಹ, ಅಂಚೆ ಚೀಟಿ ನೋಟುಗಳು ಸಹ ಅದೇ ರೀತಿಯಲ್ಲಿ ಮಿಸ್ಪ್ರಿಂಟ್ ಆಗ್ತವೆ ಸರ್.
ಹ್ಞೂ
ಪ್ರಿಂಟ್ನಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ.
ಹ್ಞೂ
ಇದರಲ್ಲಿ ಮೊದಲು ಮ್ಯಾನ್ಯುಯಲ್ ಪ್ರಿಂಟಿಂಗ್ ಇತ್ತಲ್ಲ, ಆ ಸಂದರ್ಭದಲ್ಲಿ ಅತಿ ಹೆಚ್ಚು ಆಗಿರ್ತಕ್ಕಂತಹ ನೋಟುಗಳಿದು. 5 ರೂಪಾಯಿಯ ನೋಟು. ಇಲ್ಲಿ ಈ ಪ್ಲೇಸು ಈ ಕಡೆಗೆ ಬರಬೇಕಾಗಿತ್ತು ಸರ್, ಸಮಾನವಾಗಿ ಹಂಚ್ಕೋಬೇಕಾಗಿತ್ತು, ಹಂಚಿಕೊಂಡಿಲ್ಲ. ಆ ಕಡೆ ಜಾಸ್ತಿ ಆಗಿದೆ, ಈ ಕಡೆ ಬಲಭಾಗದಲ್ಲಿ ಕಡಿಮೆ ಆಗಿದೆ.
ಓಕೆ.
ಇದು ಸರಿಯಾದ ನೋಟು ಸರ್, ಸರಿಯಾದ ಪ್ರಿಂಟೆಡ್ ನೋಟು. ಅದೇ ರೀತಿಯಲ್ಲಿ ಇವೆಲ್ಲ ನೋಟುಗಳು ಸಹ ತಾವು ಹುಟ್ಟುವಂಥ ಸಂದರ್ಭದಲ್ಲಿ, ಪ್ರಿಂಟ್ ಆಗುವ ಸಂದರ್ಭದಲ್ಲಿ ವ್ಯತ್ಯಾಸವನ್ನು ಹೊಂದಿದ್ದಾವೆ. ಅಂಥವು ನನ್ನ ಸಂಗ್ರಹದಲ್ಲಿ ಕೆಲವು ಇದ್ದಾವೆ. ಅದನ್ನೆಲ್ಲವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ.
ನೋಡಿ ಸ್ನೇಹಿತರೆ, ಇವೆಲ್ಲ ಮುದ್ರಣ ದೋಷ ಹೊಂದಿರುವ ನೋಟುಗಳು, ಮಿಸ್ಪ್ರಿಂಟ್ ನೋಟ್ ಅಂತ ನೋಡಿ.
ಅದು ಚಲಾವಣೆಯಲ್ಲಿದೆ ಸರ್, ಏನೂ ತೊಂದರೆ ಇಲ್ಲ.
ಹಾ,
ಆದರೆ
ನೋಡ್ತಾ ಇದ್ದೀರಲ್ವಾ?
ಇದು ಮುದ್ರಣ ದೋಷ ಹೊಂದಿರುವ ನಾಣ್ಯಗಳು ಸರ್. ಇದು ವಿಶೇಷವಾಗಿ ಅದನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಈ ವಿಚಿತ್ರವಾದಂತಹ ದೋಷಗಳು ಕಂಡು ಬರ್ತವೆ ಸರ್. ಇವು
ನೋಡ್ತಾ ಇದ್ದೀರಾ ಸ್ನೇಹಿತರುಗಳೇ,
ಇದು ಆಫ್ರಿಕಾ ಖಂಡದ್ದು ಸರ್. ಆಫ್ರಿಕಾ ಖಂಡದ ಎಲ್ಲ ದೇಶಗಳ ನೋಟುಗಳನ್ನು ಸಹ ಇಡ್ತಾ ಬಂದಿದ್ದೀನಿ. ಆಫ್ರಿಕಾ ಖಂಡ ಸರ್, ಇದು ಜಿಂಬಾಬ್ವೆ ದೇಶದ್ದು.
ಹಾಂ,
ಜಿಂಬಾಬ್ವೆ ಅಲ್ಲಿ ಹೇಗಿದೆ ಅಂತ ಹೇಳಿದರೆ, ಅಲ್ಲಿನ ನೋಟಿನ ಮೇಲೆ ತಾರೀಖು ಬರೆದಿರ್ತಾರೆ ಸರ್, ಅಲ್ಲಿ ಡೇಟ್ ಹಾಕಿರ್ತಾರೆ. ಈ ಈ ಈ ದಿನಾಂಕದಿಂದ ಈ ದಿನಾಂಕದವರೆಗೆ ಮಾತ್ರ ಇದಕ್ಕೆ ಚಲಾವಣೆಯಲ್ಲಿ ಇರ್ತದೆ, ನಂತರ ಇದನ್ನು ಬ್ಯಾಂಕಿಗೆ ಕೊಟ್ಟು ಚೇಂಜ್ ಮಾಡ್ಕೊಬೇಕು ಅಂತ ಹೇಳಿ.
ಓ ಸೂಪರ್ ಅಲ್ಲ ಸರ್.
ಹೀಗೆ ಒಂದು 4-5 ದೇಶಗಳು ಇದಾವೆ ಸರ್ ಇಡೀ ಪ್ರಪಂಚದಲ್ಲಿ.
ಹ್ಞೂ
ಅವು ಇದು ಮುದ್ರಣವಾದ ದಿನಾಂಕ ಹಾಗೂ ಅದು ಕೊನೆಯ ದಿನಾಂಕ, ಚಲಾವಣೆಗೆ ಕೊನೆಯ ದಿನಾಂಕ ಅಂತ ಹೇಳಿ ಇದು ಮಾಡ್ಕೊಡ್ತಾರೆ. ಹಾಗಾಗಿ ಅಲ್ಲಿಯ ಜನರು ಯಾವುದೇ ಕಾರಣಕ್ಕೂ ಹಣವನ್ನು ಕೂಡಿಡುವ ಹಾಗೆ ಇಲ್ಲ ಸರ್. ಯಾಕಂದ್ರೆ ವಾಪಸ್ ಮಾಡ್ಕೋಬೇಕು ಬ್ಯಾಂಕಿಗೆ ಹೋದಾಗ.
ಹ್ಞೂ
ಅವಾಗ ಏನು ಮಾಡಿದ್ರು ನೀವು ಸಂಪತ್ತಿನಲ್ಲಿ ಇದು ಮಾಡ್ಕೊಂಡ್ಬಿಡ್ತೀವಿ. ಹಾಗೆ ಒಂದು 4-5 ದೇಶಗಳಿದಾವೆ ಸರ್.
ಹಾಂ,
ಅತಿ ಹೆಚ್ಚು ಡಿನಾಮಿನೇಷನ್ ನೋಟ್ಗಳು ಸರ್ ಜಿಂಬಾಬ್ವೆದ, ಎಲ್ಲ ಮಿಲಿಯನ್ ಟ್ರಿಲಿಯನ್ ಹೀಗೆ ಬರ್ತಾರೆ
ಓಕೆ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಎಲ್ಲ ತಿಳ್ಕೊಳ್ಳುವಂಥ ವಿಷಯಗಳೇ.
ಸರ್. ಇದು ಟಿಶ್ಯೂ ಪೇಪರ್ ಕಲೆಕ್ಷನ್ನು ಫೈಲು.
ಹ್ಞೂ
ನಾನು ಯಾವುದೇ ಹೋಟ್ಲಿಗೆ ಎಲ್ಲಿಗೆ ಹೋದರೂ ಸಹ ಅಲ್ಲಿ ಟಿಶ್ಯೂ ಪೇಪರ್ನಲ್ಲಿ ಅವರ ಹೋಟ್ಲಿನ ಅಥವಾ ಆ ಸಂಸ್ಥೆಯ ಆ ರೆಸ್ಟೋರೆಂಟಿನ ಏನಾದರೂ ಪ್ರಿಂಟೆಡ್ ಇದ್ದರೆ ಅದನ್ನು ಅವರ ಹತ್ರ ಕೇಳಿ ಒಂದನ್ನು ತೆಗೆದುಕೊಂಡು ಬರ್ತೀನಿ ಸರ್.
ಹ್ಞೂ
ಹಾಗಾಗಿ ಇದು ಮಂಗಳೂರಿನ ಮೋತಿಮಹಲ್ ಹೋಟೆಲ್ನ ಟಿಶ್ಯೂ ಪೇಪರು. ಅದು ಈ ತಿಂಗಳು ಮುಚ್ಚುತ್ತೆ ಸರ್ ಆ ಹೋಟ್ಲದು. ಅದು ತುಂಬ ಐಷಾರಾಮಿ ಹೋಟ್ಲು, ಬೇರೆ ಕಾರಣಕ್ಕಾಗಿ ಈ ತಿಂಗಳು ಮುಚ್ಚೋಗುತ್ತದೆ, ಏಪ್ರಿಲ್ ತಿಂಗಳಲ್ಲಿ ಮುಚ್ಚೋಗುತ್ತೆ ಮೋತಿಮಹಲ್ ಹೋಟ್ಲು.
ಹಾಂ ಹಾಂ, ಓಕೆ ಓಕೆ
ಹಾಗೆ ಇಂಡಿಯನ್ ಎಕ್ಸ್ಪ್ರೆಸ್ ಸರ್, ಇದು ನಮ್ಮ ಇಂಡಿಯನ್ ಎಕ್ಸ್ಪ್ರೆಸ್ ಏನು ಫ್ಲೈಟ್ ಇದೆ, ಆ ಫ್ಲೈಟ್ನಲ್ಲಿ ನಾನು ವಿದೇಶಕ್ಕೆ ಹೋಗುವ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಇಂಡಿಯನ್ ಎಕ್ಸ್ಪ್ರೆಸ್ನ ಇದು, ಅದು ಪ್ರಿಂಟೆಡ್ ಹಾಗೆ ಇದೆ ಸರ್ ಅದು.
ಓಕೆ, ಸೂಪರ್.
ಹಾಗೆ ಎಲ್ಲ ಟಿಶ್ಯೂ ಪೇಪರ್ ಕಲೆಕ್ಷನ್ಸ್ ಸರ್.
ಹ್ಞೂ ಹ್ಞೂ ಹ್ಞೂ
ಸರ್ ಇದು ಸ್ಟಾರ್ ನೋಟ್ ಅಂತ, ಇದಕ್ಕೆ ಮಾಹಿತಿ ಇಲ್ಲಿದೆ ಸರ್.
ಹ್ಞೂ
ಇದು ಸ್ಟಾರ್ ನೋಟ್ ಅಂದರೆ ಏನು ಅಂದರೆ, ನಮ್ಮ ರಘುರಾಮ್ಜಿ ಅವರ ಕಾಲದ ತನಕವೂ ಸಹ ಏನಾಗಿತ್ತು ಅಂತ ಹೇಳಿದ್ರೆ, ನಮ್ಮ ಪೇಪರ್ನೆಲ್ಲ ವಿದೇಶದಿಂದ ತರಿಸ್ಕೊಬೇಕಾಗಿತ್ತು ನೋಟಿಗೆ ಪ್ರಿಂಟ್ ಮಾಡಲಿಕ್ಕೆ. ಇಂತಹ ಸಂದರ್ಭದಲ್ಲಿ ಏನಾಗ್ತಿತ್ತು ಅಂತ ಹೇಳಿದ್ರೆ, ಒಂದು ಸೀರೀಸಿನ ನೋಟುಗಳನ್ನು ಪ್ರಿಂಟ್ ಮಾಡುವ ಸಂದರ್ಭದಲ್ಲಿ ಆ ಪ್ರಿಂಟಿಗೆ ಏನಾದರೂ ಪ್ರಿಂಟ್ ಮಿಷಿನಲ್ಲಿ ಏನಾದರೂ ವ್ಯತ್ಯಾಸವಾಗಿ ಆ ನೋಟುಗಳು ಹಾಳಾಗಿದ್ದರೆ ಸರ್, ಅವ್ರು ಏನು ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಇಡೀ ಅಷ್ಟು ಸೀರೀಸಿನ ಅಷ್ಟು ಏನು ನೋಟಿಗೆ ಅದು ಪೇಪರ್ ಕೊಟ್ಟರಲ್ಲ ಅಷ್ಟನ್ನು ಸಹ ಡೆಡ್ ಮಾಡ್ತಾ ಇದ್ರು ಸರ್ ಆ ಪೇಪರನ್ನು. ರಘುರಾಮ್ಜಿಯವರ ಕಾಲದಲ್ಲಿ ಒಂದು ಮಾಹಿತಿ ಅವ್ರು ಮಾಡಿಕೊಂಡ್ರು, ಏನು ಮಾಡಬೇಕು ಇದಕ್ಕೆ, ಇಷ್ಟೊಂದು ವಿದೇಶಿ ವಿನಿಮಯ ನಮ್ದು ಹಾಳಾಗುತ್ತಲ್ಲ ಅಂತ ಹೇಳಿ. ಆ ಸಂದರ್ಭದಲ್ಲಿ ಆ ಪ್ರಿಂಟ್ ಮಾಡುವ ಎಷ್ಟು ನೋಟುಗಳು ವ್ಯತ್ಯಾಸವಾದವು ನೋಟುಗಳು, ಆ ವ್ಯತ್ಯಾಸವಾದ ನೋಟುಗಳನ್ನು ತೆಗೆದಿಡಿ, ಅದರ ಬದಲಿಗೆ ನಾವು ಒಂದು ಸ್ಟಾರ್ ಹಾಕಿರ್ತಕ್ಕಂತಹ ಸರ್, ಮತ್ತು ಇದು ಸಿ ಸಿ ನಡುಮಧ್ಯ ಪ್ರಿಫಿಕ್ಸು ಮತ್ತು ಏನಿದೆ ಸರ್, ಇದರ ಅಂಕೆ ಇದು ಸೀರಿಯಲ್ ನಂಬರ್ನ ನಡು ಮಧ್ಯೆ ಒಂದು ಸ್ಟಾರನ್ನು ಬಳಸ್ತಾರೆ ಸರ್.
ಹ್ಞೂ
ಅಂಥದ್ದನ್ನು ನೋಟನ್ನು ಬಂಡಲ್ ಮಾಡಿ ಇಟ್ಕೊಳ್ತಾರೆ. ಎಷ್ಟು ನೋಟುಗಳು ಹಾಳಾಗಿದ್ದಾವೆ ಅಷ್ಟು ನೋಟಿನ ಬದಲಿಗೆ ಆ ಇದಿಲ್ಲ ಡಿನಾಮಿನೇಷನ್ ನೋಟುಗಳನ್ನು ಅದ್ರ ಜೊತೆಗೆ ಸೇರಿಸ್ತಾರೆ. ಸೇರಿಸಿ ಬಂಡಲಿನ ಮೇಲ್ಗಡೆ, ರ್ಯಾಪರಿನ ಮೇಲ್ಗಡೆ ಈ ನೋಟಿನಲ್ಲಿರುವ ಈ ಏನು 100 ನೋಟಿದೆ ಆ ನೋಟಿನಲ್ಲಿರುವ ಕ್ರಮ ಸಂಖ್ಯೆಯು ಕ್ರಮಬದ್ಧವಾಗಿಲ್ಲ ಅಂತ ಹೇಳಿ ಅದನ್ನು ಟ್ಯಾಗ್ ಹಾಕಿ ಬಿಡ್ತಾರೆ ಸರ್. ಯೂಟ್ಯೂಬ್ ಬಿಡ್ತಾರೆ ಸರ್. ಈ ರೀತಿಯಾಗಿ ಈಗೆಲ್ಲವೂ ಸಹ ಇದೆ ಸರ್. ಇದು 1 ರೂಪಾಯಿಯಿಂದ ಹಿಡಿದು 1, 5 ಇಲ್ಲ, 2 ಇಲ್ಲ ಸರ್, 5 ಇಲ್ಲ, ಮತ್ತು ಎಲ್ಲ ನೋಟುಗಳನ್ನು ಇದನ್ನು ಸ್ಟಾರ್ ನೋಟುಗಳಂತಲೇ ಕರೀತಾರೆ ಸರ್. ಮಾಹಿತಿಯಲ್ಲಿ ಕೊಟ್ಟಿದ್ದೀನಿ, ಸ್ಟಾರ್ ನೋಟುಗಳಂತಲೇ ಕರೀತಾರೆ ಸರ್.
ಹಾಂ ಹಾಂ
ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅನಿಸುತ್ತೆ ಸರ್, ಇದು ಗೊತ್ತಾಗ್ಬಿಡುತ್ತೆ ಇದು star note ಅಂತ.
okay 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 sir. Sir ಏನು ಸರ್ ಇದು ಕೆಂಪಾದವು ಎಲ್ಲ ಕೆಂಪಾದ?
ಸರ್, ಇದನ್ನು ನಾವು ಬಳಕೆ ಮಾಡುವ ಸಂದರ್ಭದಲ್ಲಿ ದೇವಸ್ಥಾನ, ಮಸೀದಿ, ಚರ್ಚು ಇತ್ಯಾದಿಗಳಲ್ಲಿ ತುಂಬ ನೋಟುಗಳನ್ನು ನಮಗೆ ಗೊತ್ತಿದ್ದೋ ಗೊತ್ತಿಲ್ಲೋ ಹಾಳು ಮಾಡಿಬಿಡ್ತೀವಿ ಸರ್.
ಹಾಂ
ಇದು ಎಲ್ಲವೂ ಸಹ ಬಣ್ಣ ಬಣ್ಣ ಆಗಿದ್ದ ನೋಟುಗಳು ಎಲ್ಲವೂ ಸಹ ತನ್ನ ಮೂಲ ಸ್ವರೂಪವನ್ನು ಬದಲಾಯಿಸ್ಕೊಂಡು ಬಿಟ್ಟಿದ್ದಾವೆ. ಹಾಗಾಗಿ ಹೋಗಿ ಅವಕ್ಕೆ ಒಂದು ಹಾಡನ್ನು ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಕೆಂಪಾದವು ಎಲ್ಲ ಹಾಡಿತ್ತು ಸರ್ ಹಿಂದೆ ಅದು. ಹಾಗಾಗಿ ನೋಡಿ ಸರ್, ಇದು ನಾವು ನೋಟುಗಳನ್ನು ಹಾಳು ಮಾಡಿದ್ದಿದ್ದು. ಯಾಕಂದರೆ ನಾವು ಬಳಕೆಯಲ್ಲಿ ನೋಟುಗಳನ್ನು ನಮ್ಮ ಸಮಾಜ ಸ್ವಲ್ಪ ಯೋಚನೆ ಮಾಡದೇ ಇರೋದ್ರಿಂದ ಅದನ್ನು ಇಟ್ಕೊಳ್ಳುವಂಥ ರೀತಿ ಅವೆಲ್ಲವೂ ಸಹ ನಮ್ಮಲ್ಲಿ ಇದಿಲ್ಲ ಸರ್. ಅದು ಹಾಗಾಗಿ ಹೋಗಿ ನೋಟುಗಳನ್ನು ಹಾಳು ಮಾಡಿ ಅದಕ್ಕೆಲ್ಲವನ್ನು ಸರ್ ಬ್ಯಾಂಡೇಜ್ ಆದಷ್ಟು ಹಾಕಿದ್ದೀವಿ.
ಹ್ಞೂ
ಹಾಗಾಗಿ ಅದಕ್ಕೊಂದು ಇದು ಮಾಡ್ಕೊಂಡಿದ್ದೀನಿ ಸರ್. ಹಾಗಾಗಿ ತುಂಬ ನೋಟುಗಳನ್ನು ಹಾಳು ಮಾಡಿದ್ದೀನಿ. ನೋಟು ವ್ಯಥೆ ಪಡ್ತಾ ಇದೆ.
ಹ್ಞೂ
ಯಾಕಂದರೆ ಸೆಕೆಂಡ್ ಹ್ಯಾಂಡ್ ಆಗದ ಒಂದೇ ಒಂದು ವಸ್ತು ಇದ್ದರೆ ಸರ್ ಅದು ನೋಟು ಮಾತ್ರ ಸರ್.
ನೋಟ್ ನೋಟ್ ಮಾತ್ರ <laughs> ಯಾವಾಗಲೂ ಫಸ್ಟ್ ಹ್ಯಾಂಡೆ.
ನೋಟು ಮಾತ್ರ, ನೋಟು ಮಾತ್ರ. ನೋಟು ನಮ್ಮ ಮುಂದೆ ತನ್ನ ಕತೆ ಸರ್.
ಸರ್ ಇದು ಯಾವ ದೇಶದ ಕರೆನ್ಸಿ?
ಇದು ಎಲ್ಲದೂ ಸಹ South America sir, South America. ಇಲ್ಲಿಂದ ಹಿಡಿದು ಇಲ್ಲಿ ತನಕ ಇಟ್ಟಿದ್ದೀನಿ ಸರ್ ಸ್ವಲ್ಪ
ನೋಡಿ ಸ್ನೇಹಿತರೆ, ಇದು ಸೌತ್ ಅಮೇರಿಕಾದ ನೋಟುಗಳು, ನೋಡ್ತಾ ಬನ್ನಿ.
ಸೌತ್ ಅಮೆರಿಕ Dollar sir.
Dollars.
ಅದು ಒಳಗಡೆ ಇಟ್ಟು ನಿಜಾಮ ರಾಜವಂಶ, ಇದು ಟಿಪ್ಪು ರಾಜವಂಶ, ಇದು ರಾಜರಾಜ ಚೋಳ, ಇದು ವಿಜಯನಗರ ಸಾಮ್ರಾಜ್ಯ ದುಗ್ಗಾಟ.
ಹಾ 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 ಹಾ.
ಅತಿ ಚಿಕ್ಕ ಮೈಸೂರು ಒಡೆಯರ ಕನ್ನಡ ಅಂಕಿಯಲ್ಲಿ 30 ತನಕ ಬರ್ತದೆ, ಇನ್ನೂ ಸಿಕ್ಕಿಲ್ಲ ಸುಮಾರು.
ಇವನ್ನೆಲ್ಲ ಎಲ್ಲಿ ಕ್ಲೀನ್ ಮಾಡಿಸ್ಕೊಂತೀರಾ ಸರ್? ಹಳೆ ನಾಣ್ಯ ಸಿಕ್ಕಿದ್ರೆ?
ಬೇಸರ ಮಾಡ್ಕೊಂಡು ಸರ್. ಅದು 1957ನೇ ಇಸ್ವಿಯ ಮಲೆನಾಡ ವಾರ್ತಾ ಅಂತ ಹೇಳಿ ಪತ್ರಿಕೆ ಸರ್.
ಹೋ ಹೋ ಹೋ
ಮತ್ತು ನಾಳೆ ಮತ್ತೆ ಚೇಂಜ್ ಇದೆ ಸರ್. ನಾಳೆ ಮತ್ತು ತುಂಬ ಮತ್ತು ಇತಿಹಾಸದ ಕೆಲವು ಇದನ್ನು ನೋಡ್ತೀನಿ. ಮಲೆನಾಡ ವಾರ್ತಾ ಪತ್ರಿಕೆ ಸರ್, ಒರಿಜಿನಲ್ ಪತ್ರಿಕೆ ಸರ್.
ನಿಮಗೆ ಇಷ್ಟವಾದರೆ ಊರಲ್ಲಿ ಹೇಳಿ, ಇಷ್ಟವಾಗದಿದ್ದರೆ ನನ್ನಲ್ಲಿ ಹೇಳಿ. <laughs>